गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्छल जलधि तरंगा। तव शुभ नाम शुभ आशीष मांगे। गण मंगलदायक जय हे। जय हे, जय हे।
ಗುಲಬರ್ಗಾ ಆಟೋ ಕನ್ಸಲ್ಟೆಂಟ್ ಅಸೋಸಿಯೇಷನ್ ಹಾಗೂ ನವ ಕಲ್ಯಾಣ ಕರ್ನಾಟಕ ಮೆಕ್ಯಾನಿಕಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರುತ್ತೇನೆ. ನಮ್ಮ ಇಕ್ಬಾಲ್ Bhai, Vice President Mechanic Association, Secretary Iqbal Bhai Mechanical Association, Atish Bhai हमारे ವೈಸ್ ಪ್ರೆಸಿಡೆಂಟ್ ಮೆಕ್ಯಾನಿಕಲ್ ಅಸೋಸಿಯೇಷನ್, हमारे ದಯಾನಂದ್ ವೈಸ್ ಪ್ರೆಸಿಡೆಂಟ್ ಮೆಕ್ಯಾನಿಕ್ ಆಟೋ ಕನ್ಸಲ್ಟೆಂಟ್, हमारे ಪರ್ವೇಜ್ ಭಾಯ್, ಇವರೆಲ್ಲರ ಸಹಕಾರದಿಂದ ಇವತ್ತು ನಾವು ಧ್ವಜಾರೋಹಣ ಮಾಡಿದ್ದೇವೆ. 26ನೇ ಜನವರಿ ನಮಗಿದ್ರ ಈ ಗಣರಾಜ್ಯೋತ್ಸವಕ್ಕೆ ಎಲ್ಲರ <clears throat> ನಮ್ಮ ಯೂನಿಯನ್ ವತಿಯಿಂದ, ಎರಡೂ ಯೂನಿಯನ್ ವತಿಯಿಂದ ನಮ್ಮ ಪೂರ್ತಿ ದೇಶವಾಸಿಯವರಿಗೆ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಮತ್ತು ಇವತ್ತು ನಮಗೆ ಡಾಕ್ಟರ್ ಅಂಬೇಡ್ಕರ್ಜಿ ಅವರು ಕೊಟ್ಟಿರೋಂಥ ಸಂವಿಧಾನವು ಇವತ್ತಿನ ದಿವಸ ಲಾಗು ಆಗಿದೆ. ಆ ಸಂವಿಧಾನದ ಅನುಕೂಲವಾಗಿ ನಾವೆಲ್ಲರೂ ನಮ್ಮ ಹಕ್ಕನ್ನು, ನಮ್ಮ ಎಜುಕೇಷನ್, ನಮ್ಮ ರೈಟ್ಸು ನಾವು ತೊಗೊಳ್ಬೋದು. ಅದಕ್ಕಾಗಿ ಅಂಬೇಡ್ಕರ್ಜಿ ಅವರಿಗೆ ಧನ್ಯವಾದ ಹೇಳುತ್ತಾ.